ಸಿಸಿಬಿಯಲ್ಲೂ ಆರಂಭವಾಗಲಿದೆ ಪೊಲೀಸ್ ಠಾಣೆ. ಸಿಸಿಬಿಯನ್ನ ಮತ್ತಷ್ಟು ಬಲಿಷ್ಠಗೊಳಿಸೋದಿಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಇನ್ನು ಮುಂದೆ ಸಿಸಿಬಿಯಲ್ಲೂ ಕೂಡ ಪೊಲೀಸ್ ಠಾಣೆ ಆರಂಭವಾಗುತ್ತೆ. ರಾಜ್ಯ ಸರ್ಕಾರದಿಂದ ಮಹತ್ತರ ಆದೇಶ ಇದು. ಸಿಸಿಬಿಯನ್ನ ಮತ್ತಷ್ಟು ಬಲಿಷ್ಠಗೊಳಿಸಲು ನಿರ್ಧಾರ. ರಾಜ್ಯ ಸರ್ಕಾರದಿಂದ ಮಹತ್ವದ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಸಿಸಿಬಿಯನ್ನ ಮತ್ತಷ್ಟು ಬಲಿಷ್ಠಗೊಳಿಸಲು ನಿರ್ಧಾರವನ್ನ ಮಾಡಿದ್ದಾರೆ. ಸಿಸಿಬಿ ಪೊಲೀಸರಿಗೂ ಎಫ್ಐಆರ್ ದಾಖಲಿಸುವ ಅಧಿಕಾರ ಇನ್ನು ಮುಂದಿರುತ್ತೆ. ಸಿಸಿಬಿ ದಾಳಿ ಮಾಡಬೇಕಿದ್ರೆ ಸ್ಥಳೀಯ ಠಾಣೆಯಲ್ಲಿ ಕೇಸ್ ಸ್ಥಳೀಯ ಠಾಣೆಯಲ್ಲಿ ಕೇಸನ್ನ ದಾಖಲಿಸಬೇಕಿತ್ತು. ಈ ಹಿಂದೆ ಸಿಸಿಬಿ ಅಧಿಕಾರಿಗಳಿಗೆ ಏನಾದ್ರೂ ಮಾಹಿತಿ ಕೊಡಬೇಕು ಅಂದ್ರೆ ಸ್ಥಳೀಯ ಪೊಲೀಸ್ ಠಾಣೆ ಅಂದ್ರೆ ಅವರ ಸರಹದ್ದಿಗೆ ಬರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮೊದಲು ಅಲ್ಲಿ ಮಾಹಿತಿಯನ್ನ ಕೊಟ್ಟು ಅಥವಾ ಕಂಪ್ಲೇಂಟ್ ಅನ್ನ ಮಾಡಿ ತದನಂತರ ಸಿಸಿಬಿಗೆ ಅದನ್ನ ವರ್ಗಾವಣೆ ಮಾಡ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಸಿಸಿಬಿಯಲ್ಲೇ ಕೇಸನ್ನ ನೀವು ರಿಜಿಸ್ಟರ್ ಮಾಡಿಸ್ಬೋದು, ಅಂದ್ರೆ ಇಲ್ಲೇ ನೀವು ಎಫ್ I R ಮಾಡಿಸ್ಬೋದು. ಸಿಸಿಬಿಗೆ ಹೋಗಿ ಅಥವಾ ಪಕ್ಕದ ಯಾವ್ದೋ ಒಂದು ಸ್ಟೇಟಸ್ ಸ್ಟೇಷನ್ಗೆ ಹೋಗ್ಬೇಕಂತಿಲ್ಲ. ಠಾಣೆಯಲ್ಲಿ ಕೇಸ್ ದಾಖಲಿಸದಿದ್ರೆ ಸಿಸಿಬಿಯಲ್ಲಿ ಕೇಸ್ ದಾಖಲಿಸಬಹುದು. ಸಿಸಿಬಿಯನ್ನ ಮತ್ತಷ್ಟು ಬಲಗೊಳಿಸೋದಿಕ್ಕೆ ನಿರ್ಧಾರವನ್ನ ಮಾಡಿದೆ ಸರ್ಕಾರ. ಸಿಆರ್ಪಿಸಿ ಪ್ರಕಾರ ಕೇಸ್ ದಾಖಲಿಸಿ ಠಾಣೆಯನ್ನ ವರ್ಗಾಯಿಸಬೇಕಾಗಿತ್ತು ಈ ಹಿಂದೆ. ಆದೇಶದ ಪ್ರಕಾರ ಇನ್ನು ಮುಂದೆ ಕೇಸ್ ವರ್ಗಾಯಿಸುವ ಅವಶ್ಯಕತೆ ಇಲ್ಲ. ನಾಳೆ ಅಧಿಕೃತ ಆದೇಶ ಹೊರಡಿಸುವ ಸಾಧ್ಯತೆ ಕೂಡ ಇದೆ. ರಾಜ್ಯ ಸರ್ಕಾರದ ಮಹತ್ವದ ತೀರ್ಮಾನ ಇದು. ನಾಳೆ ಅಧಿಕೃತವಾಗಿ ಆದೇಶ ಹೊರಬೀಳತ್ತೆ, ಸಿಸಿಬಿಯಲ್ಲೂ ಆರಂಭವಾಗತ್ತೆ. ಇನ್ನು ಮುಂದೆ ಪೊಲೀಸ್ ಠಾಣೆ ಅಂದ್ರೆ ಎಫ್ಐಆರ್ ದಾಖಲು ಮಾಡಬಹುದು, ಕೇಸ್ ಕೊಡ್ಬೋದು, ಕಂಪ್ಲೇಂಟ್ ಮಾಡಬಹುದು. ಸಿಸಿಬಿಯನ್ನ ಮತ್ತಷ್ಟು ಬಲಿಷ್ಠಗೊಳಿಸೋದಿಕ್ಕೆ ಮಾಡಿರುವಂತಹ ನಿರ್ಧಾರ ಇದು. ಸ್ಥಳೀಯ ಠಾಣೆಯಲ್ಲಿ ಕೇಸ್ ದಾಖಲಿಸಬೇಕಾಗಿತ್ತಲ್ವಾ, ಇನ್ಮೇಲೆ ಇನ್ನು ಮುಂದೆ ಅದರ ಬದಲು ಸಿಸಿಬಿನಲ್ಲೇ ನೀವು ಎಫ್ಐಆರ್ ಕೂಡ ದಾಖಲಿಸುವ ತೀರ್ಮಾನವನ್ನ ಮಾಡಲಾಗಿದೆ. ಇನ್ನು ಮುಂದೆ ಸಿಸಿಬಿ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳುತ್ತೆ, ನಾಳೆ ಅಧಿಕೃತವಾಗಿ ಆದೇಶ ಕೂಡ ಹೊರಬೀಳತ್ತೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ವೆಂಕಟೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ರಾಜ್ಯ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ, ಸಿಸಿಬಿಯನ್ನ ಮತ್ತಷ್ಟು ಬಲಗೊಳಿಸ್ತಾ ಇದೆ ಈ ನಿರ್ಧಾರದಿಂದ ಅಂತ. ಅಂದ್ರೆ ನಾಳೆಯಿಂದ ಅಲ್ಲೂ ಕೂಡ ಪೊಲೀಸ್ ಠಾಣೆ ಇರತ್ ಹಾಗಾದ್ರೆ?
ಪವಿತ್ರ, ಹಲವು ವರ್ಷಗಳಿಂದ ಕೂಡ ಈ ಒಂದು ಬೇಡಿಕೆಯನ್ನ ಕೂಡ ಸಿಸಿಬಿ ಅಧಿಕಾರಿಗಳು ಸರ್ಕಾರದ ಮುಂದೆ ಇಡ್ತಿರುವಂತದ್ದು. ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಅಧಿಕಾರಿಗಳು ಆ ಒಂದು ದಾಳಿಯನ್ನ ಮಾಡುವಂತಹ ಒಂದು ರೈಟ್ಸ್ ಕೂಡ ಇರುತ್ತೆ ಅವರಿಗೆ. ಆ ಒಂದು ಯಾವುದೇ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆಯುವಂತಹ ಅಕ್ರಮ ಚಟುವಟಿಕೆಗಳ ಬಗ್ಗೆ ದಾಳಿಯನ್ನ ಮಾಡುವಂತಹ ಪ್ರವೃತ್ತಿಯನ್ನು ಕೂಡ ಇರ್ತಾ ಇತ್ತು. ಸೊ ಹಿನ್ನೆಲೆಯಲ್ಲಿ ಅವ್ರು ಮಾಡಿದಂತಹ ಒಂದು ಏನೊಂದು ರೇಡ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಕೇಸನ್ನು ವರ್ಗಾವಣೆಯನ್ನ ಮಾಡ್ತಾ ಇದ್ರು. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎಫ್ I R ಅನ್ನ ದಾಖಲಿಸಿಕೊಂಡು ತನಿಖೆ ಮಾಡುವಂತಹ ಒಂದು ಪ್ರಕ್ರಿಯೆ ಇತ್ತು. ಆದ್ರೆ ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನು ಈ ಒಂದು ಸಿಸಿಬಿ ಅಧಿಕಾರಿಗಳ ಒಂದು ಬೇಡಿಕೆ ಇದೆ ಅಂದ್ರೆ ಸ್ವತಃ ಒಂದು ಸ್ಟೇಷನ್ ಅನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ, ಸೊ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಎಫ್ I R ಅನ್ನ ದಾಖಲಿಸ್ಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೂ ಕೂಡ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಏನಾದ್ರೂ ಪೊಲೀಸರು ಏನ್ ರೇಡ್ ಅನ್ನ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರೇ ಒಂದು ಕೇಸನ್ನ ದಾಖಲಿಸಿಕೊಂಡು ಎಫ್ I R ಅನ್ನ ಹಾಕೊಳ್ಬಹುದು. ಜೊತೆಗೆ ಆ ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಸಬಹುದಾದಂತಹ ಒಂದು ಅಂಶಗಳು ಕೂಡ ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಏನಾದ್ರೂ ಸಿಸಿಬಿ ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ ಅನ್ನ ಮಾಡ್ಕೊಂಡ್ರೆ ರಾಜ್ಯ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಒಂದು ನೂರಕ್ಕೂ ಹೆಚ್ಚು ಪೊಲೀಸ್ ಠಾಣೆಗಳೇನಿದೆ ಅದಕ್ಕೆ ಅಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಕೊಡುವಂತಹ ಪ್ರವೃತ್ತಿ ತಪ್ಪುತ್ತಾ, ಹಾಗೆ ನೇರವಾಗಿ ಸಿಸಿಬಿ ಅಧಿಕಾರಿಗಳಿಗೆ ಹೋಗುವಂತಹ ಒಂದು ಕೆಲಸ ಕೂಡ ಆಗ್ಬಹುದು. ಅಂದ್ರೆ ಈಗಾಗಲೇ ಏನು ಕೆಲವೊಂದು ಪೊಲೀಸ್ ಠಾಣೆಗಳಲ್ಲಿ ಏನಾಗ್ತಾ ಇದೆ, ಇತ್ತೀಚೆಗೆ ಕೇವಲ ಒಂದು ಆ ಗಲಾಟೆಗೆ ಸಂಬಂಧಪಟ್ಟಂತಹ ವಿಚಾರಗಳಿಗೆ ಮಾತ್ರವೇ ಒಂದು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತಾ ಇರುವಂತದ್ದು. ಸಿವಿಲ್ ಕೇಸುಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ಹಣಕಾಸು ವ್ಯವಹಾರ ಆಗಿರ್ಬೋದು, ಕುಟ ಕೌಟುಂಬಿಕ ಕಲಹಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳೇನಿರುತ್ತೆ ಅದನ್ನ ಯಾವುದೇ ರೀತಿಯಾದಂತಹ ಒಂದು ಕೋರ್ಟ್ನ ಮುಖಾಂತರವಾಗಿ ಬಗೆಯನ್ನ ಹರಿಸ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಹಾಗೂ ಆ ಒಂದು ಪೊಲೀಸ್ ಠಾಣೆಯಲ್ಲಿ ಆಗದೇ ಇದ್ದಂತಹ ವೇಳೆಯಲ್ಲಿ ಸಿಸಿಬಿ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡುವಂತದ್ದು, ಕಂಪ್ಲೇಂಟ್ ಅನ್ನು ಕೊಡುವಂತಹದ್ದು ಕೆಲಸಗಳಾಗ್ತಾ ಇತ್ತು. ಈಗೇನಾದ್ರೂ ಅದೇ ಆದ್ರೆ ನೇರವಾಗಿ ಎಲ್ಲ ಒಂದು ಕಂಪ್ಲೇಂಟ್ ಅನ್ನ ಯಾವುದೇ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ನೇರವಾಗಿ ಸಿಸಿಬಿ ಅಧಿಕ ಸಿಸಿಬಿ ಸ್ಟೇಷನ್ಗೆ ಹೋಗಿ ಆ ಒಂದು ಕಂಪ್ಲೇಂಟ್ ಅನ್ನು ಕೊಡುವಂತಹ ಕೆಲಸ ಆದ್ರೆ, ಇನ್ನು ಉಳಿದ ಸ್ಟೇಷನ್ಗಳ ಕೆಲಸ ಏನು? ಹಾಗಾದ್ರೆ ಅಂದ್ರೆ ಈಗಾಗಲೇ ಏನು ಒಂದು ಸ್ಟೇಷನ್ ಆಫೀಸರ್ ಅಂತ ಏನಿರ್ತಾರೆ ಅವರು ಕೂಡ ಈ ಒಂದು ಕಾರ್ಯದಲ್ಲಿ ಅಂದ್ರೆ ಕಂಪ್ಲೇಂಟ್ ಅನ್ನ ರಿಸೀವ್ ಮಾಡ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಸಿಸಿಬಿ ಅಲ್ಲಿ ಕೂಡ ಆರು ವಿಂಗ್ಗಳಿದ್ದು ಆರು ಜನ ಎ ಸಿ ಬಿಗಳಿದ್ರೆ ಮೂವತ್ತೈದು ಜನ ಇನ್ಸ್ಪೆಕ್ಟರ್ಗಳಿರುವಂತಹದ್ದು. ಯಾರ ಒಂದು ಅಧಿಕಾರದ ಅಧೀನದಲ್ಲಿ ಕೆಲಸವನ್ನ ಮಾಡಬೇಕು ಅಧಿಕಾರಿಗಳು ಅಂತ ಹೇಳುವಂತಹ ಒಂದು ಪ್ರಶ್ನೆ ಕೂಡ ಮೂಡುವಂತದ್ದು. ಇನ್ನು ಡಿ ಸಿ ಪಿ ರ್ಯಾಂಕ್ ನ ಅಧಿಕಾರಿಗಳೇನಿದ್ದಾರೆ, ಈಗಾಗಲೇ ವಿಭಾಗಕ್ಕೆ ಅಂದ್ರೆ ನಾಲ್ಕು ವಿಭಾಗಕ್ಕೆ ಏನ್ ಸಂಬಂಧಪಟ್ಟಂತ ಡಿ ಸಿ ಪಿಗಳೇನಿದ್ದಾರೆ, ಸೊ ಅವರ ಅಂಡರ್ ನಲ್ಲಿ ಸಿಸಿಬಿ ಬರ್ತಾ ಅಥವಾ ಇಲ್ಲ ಸಪರೇಟ್ ಆಗಿ ಈಗಾಗಲೇ ಏನನ್ನ ಮಾಡ್ಕೊಳ್ಬೇಕು ಅಂತ ಹೇಳುವಂತಹ ಒಂದು ಪ್ರವೃತ್ತಿ ಇದೆ. ಸರ್ಕಾರ ಇದನ್ನ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ ಪವಿತ್ರ.
ಈ ಹಿಂದೆ ನಾವು ಸಾಕಷ್ಟು ಬಾರಿ ನೋಡಿದೀವಿ, ಆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಎಷ್ಟೋ ಸಂತ್ರಸ್ತರಿಗೆ ನ್ಯಾಯ ಸಿಗ್ತಾ ಇರ್ಲಿಲ್ಲ. ಅದಾದ ನಂತರ ಅವ್ರು ಸಿಸಿಬಿ ಮೊರೆ ಹೋಗ್ತಾ ಇದ್ರು ಅಥವಾ ಮತ್ತೊಂದು ಬೇರೆ ದಾರಿಯನ್ನ ಹುಡ್ಕೊಳ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಅಂಥವ್ರಿಗೆಲ್ಲ ಇಲ್ಲೊಂದು ನ್ಯಾಯ ಸಿಗಂತ ಆಗತ್ ಹಾಗಾದ್ರೆ ಅಂತ.
ಪವಿತ್ರ, ಏನಂತ ಹೇಳಿದ್ರೆ ಈಗಾಗಲೇ ಏನು ಸ್ಟೇಷನ್ಗಳಲ್ಲಿ ಸಾಕಷ್ಟು ಬಾರಿ ಇಂತಹ ಒಂದು ಘಟನೆಗಳು ಕೂಡ ಸಂಭವಿಸಿದೆ. ಇದರಿಂದ ಸಿಸಿಬಿ ಅಧಿಕಾರಿಗಳ ಮೊರೆ ಹೋಗಿರುವಂತಹದ್ದು. ಸೊ ಅವರಿಗೆ ನ್ಯಾಯ ಕೂಡ ದೊರಕಿದೆ. ಆದ್ರೆ ಈಗಾಗಲೇ ಏನು ಪೊಲೀಸರ ಒಂದು ಮೊರೆಯನ್ನು ಅಂದ್ರೆ ಸ್ಟೇಷನ್ಗಳನ್ನು ಹೊರತುಪಡಿಸಿ ಸಿಸಿಬಿ ಅಧಿಕಾರಿಗಳಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ರೆ ನ್ಯಾಯವನ್ನು ಸಿಗುತ್ತೆ ಅಂತ ಹೇಳಿ ಒಂದು ಮನಸ್ಥಿತಿಯನ್ನು ಇರುವಂತದ್ದು ಜನಸಾಮಾನ್ಯರಿಗೆ. ಅಂದ್ರೆ ಈ ಒಂದು ಠಾಣೆ ಬಂದ ನಂತರ ಆದ್ರೆ ಎಷ್ಟರ ಮಟ್ಟಿಗೆ ಅದು ಕಾರ್ಯ ಪ್ರವೃತ್ತಿ ಆಗುತ್ತೆ ಮತ್ತೆ ಪೊಲೀಸರ ಸಿಸಿಬಿ ಅಧಿಕಾರಿಗಳು ಕೂಡ ಆ ಒಂದು ಕೇಸನ್ನ ಎಷ್ಟು ಮಟ್ಟಿಗೆ ತಮ್ಮ ಅಧೀನಕ್ಕೆ ತೆಗೆದುಕೊಂಡು ತನಿಖೆಯನ್ನ ಮಾಡ್ತಾರೆ. ಅಂದ್ರೆ ಒಂದು ವೇಳೆ ಏನಾದ್ರು ಅಂಡರ್ ಅಂದ್ರೆ ಕೋರ್ಟ್ನ ನಿಯಮಗಳೇನಿರುತ್ತೆ ಅದನ್ನ ಪಾಲನೆಯನ್ನ ಮಾಡಬೇಕು. ಸಿ ಸಿವಿಲ್ ಮ್ಯಾಟರ್ಗಳಿಗೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವ್ಯಾಜ್ಯಗಳೇನಿರುತ್ತೆ ಅದನ್ನ ವಿಲೇವಾರಿ ಆಗ್ಬೇಕು ಅನ್ನುವಂತಹ ಒಂದು ಕಾನೂನು ಏನಾದ್ರು ಇರೋದನ್ನ ಇಲ್ಲಿ ಕೂಡ ಅಪ್ಲೈ ಆದ್ರೆ ಮತ್ತೆ ಕೋರ್ಟ್ನ ಮುಖಾಂತರವಾಗಿ ಹೋಗ್ಬೇಕಾಗುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಹಾಗಾಗಿ ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಇರುವಂತದ್ದಂದ್ರೆ ಈಗಾಗಲೇ ಏನು ಸಿಸಿಬಿ ಅಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ರೆ ಅದು ಕ್ಲಿಯರ್ ಆಗ್ಬಿಡುತ್ತೆ ಅನ್ನುವಂತಹ ಒಂದು ಮನಸ್ಥಿತಿ ಇದೆ. ಆದ್ರೆ ಇದ್ರ ಇಲ್ಲಿ ಬರುವಂತಹದ್ದಂದ್ರೆ ಈಗ ಸ್ಟೇಷನ್ಗಳಲ್ಲಿ ಮಾಡುವಂತಹ ಕೆಲಸಗಳೇನಿದೆ, ಒಂದು ಎಫ್ I R ಅನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮಾಡುವಂತಹ ಕೆಲಸಗಳಾಗುತ್ತೆ. ಅಂದ್ರೆ ಈಗ ಏನು ಒಂದು ಗಲಾಟೆ ಆಗಿರ್ಬೋದು, ಒಂದು ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ಅಫೆನ್ಸ್ ಏನಿರುತ್ತೆ ಅದರ ಆಧಾರದ ಮೇಲೆ ಒಂದು ಕೇಸ್ಗಳನ್ನ ವರ್ಗಾವಣೆ ಮಾಡುವಂತದ್ದು. ಹಾಗಾಗಿ ಸಿಸಿಬಿ ಅಧಿಕಾರಿಗಳು ಕೂಡ ಅದನ್ನೇ ಕೂಡ ಇಲ್ಲಿ ಮಾಡ್ತಾರಾ ಅಥವಾ ಎಲ್ಲ ಒಂದು ಕೇಸ್ಗಳನ್ನು ಕೂಡ ತೆಗೆದುಕೊಳ್ತಾರಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಪವಿತ್ರ.
ಅಧಿಕೃತವಾಗಿ ಆದೇಶ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಹಾಗಾದ್ರೆ ಅಧಿಕೃತವಾಗಿ ಬಿಡುಗಡೆ ಆಗತ್ತಾ ಸರ್ಕಾರದಿಂದ ಈ ಒಂದು ಹೊಸ ನಿರ್ಧಾರ ಅಂತ?
ಹೌದು ಪವಿತ್ರ, ಏನಂತ ಹೇಳಿದ್ರೆ ಹಲವು ದಶಕ ಅಂದ್ರೆ ದಶಕದಿಂದ ಕೂಡ ಒಂದು ಹತ್ತು ವರ್ಷಗಳಿಂದ ಕೂಡ ಈ ಒಂದು ಮನವಿಯನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಹಾಗಾಗಿ ಕೂಡ ಹೇಳ್ತಾ ಇರುವಂತಂದ್ರೆ ಸ್ವ ಸ್ವಇಚ್ಛೆಯಿಂದ ಅಂದ್ರೆ ಸ್ವತಂತ್ರವಾಗಿ ಸಿಸಿಬಿ ಅಧಿಕಾರಿಗಳು ಕೆಲಸವನ್ನ ಮಾಡಬಹುದು. ರೌಡಿ ಚಟುವಟಿಕೆಗಳೇನಿರುತ್ತೆ ಇದನ್ನ ಮಟ್ಟ ಹಾಕುವಂತಹ ಕೆಲಸಕ್ಕೂ ಕೂಡ ಈಗಾಗಲೇ ಸಿಸಿಬಿ ಅಂತ ಹೇಳಿದ್ರೆ ಅದು ಒಂದು ರೀತಿಯಾದಂತಹ ರೌಡಿಸಂನ ಮಟ್ಟ ಹಾಕುವಂತಹ ಒಂದು ಬ್ರಾಂಚ್ ಅಂತ ಹೇಳಿ ಜನಸ ಇರುವಂತದ್ದು. ಈಗ ಅಧಿಕೃತವಾಗಿ ಈಗಾಗಲೇ ಏನು ನಾಲ್ಕನೇ ತಾರೀಕು ಒಂದು ನೋಟಿಫಿಕೇಶನ್ ಹೊರಡಿಸಿರುವಂತಹ ರಾಜ್ಯ ಸರ್ಕಾರ ಏನಿದೆ ಅದನ್ನ ನಾಳೆ ಅಧಿಕೃತವಾಗಿ ಮಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಈಗ ರಾಜ್ಯ ಸರ್ಕಾರ ನಾಳೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಬೇಕಾದಂತಹ ಒಂದು ನಂತರ ಇದು ಜಾರಿಯಲ್ಲಿ ಬರುವಂತದ್ದು ಪವಿತ್ರ.
Thank you Venkatesh ಮಾಹಿತಿಗಾಗಿ.